Hi, hello friends, welcome to my channel. Hi friends, ನಾನು ರಮ್ಯಾ. ನಾನು ಇದು ಫಸ್ಟ್ ಟೈಮ್ ಸ್ಕ್ರೀನ್ ಮುಂದೆ ಬರ್ತಾ ಇದ್ದೀನಿ. Ramya family vlog ಅಲ್ಲಿ. ನನ್ನ ಚಾನಲ್ ಹೆಸರು ರಾಮ್ ಎಡಿಟ್ಸ್. ರಾಮ್ ಎಡಿಟ್ಸ್ ಅಂದರೆ ಅದು ನನ್ನ ಫ್ಯಾಮಿಲಿ ಮೆಂಬರ್ಸ್ ನೇಮು. ಎಲ್ಲರಿಂದ ಒಂದೊಂದು ಲೆಟರ್ ತೆಗೆದು ಅದು ರಾಮ್ ಅಂತ ಮಾಡಿರೋದು. ನನ್ನ ಚಾನಲಲ್ಲಿ ಎಲ್ಲ ರೀತಿಯಾದ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ ನಾನು. ಪರ್ಟಿಕ್ಯುಲರಾಗಿ ಇದೆ ಅಂತ ಏನಿಲ್ಲ, ಕುಕ್ಕಿಂಗ್ದು, ಟ್ರಾವೆಲಿಂಗ್ದು ಎಲ್ಲ ಮಾಡ್ತಾಯಿದ್ದೀನಿ. ಶಾರ್ಟ್ಸ್ ಕೂಡ ಮಾಡ್ತಾಯಿದ್ದೀನಿ. ಕೆಲವೊಂದಷ್ಟು ನನ್ನ ಮಗಳು ಶಾರ್ಟ್ಸ್ ಸಹ ಹಾಕಿದ್ದೀನಿ ನಾನು. ನಾನು face reveal ಮಾಡಿರಲಿಲ್ಲ ಇದುವರೆಗೂ, ಈಗ face reveal ಮಾಡಿದ್ದೀನಿ. ನನ್ನ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಪರಿಚಯ ಮಾಡಿಕೊಡ್ತೀನಿ ಒಂದು ಸಾರಿ. ಈಗ ಯಾರೂ ಇಲ್ಲ, ಒಬ್ಬಳೇ ಇರೋದು. ಹಾಗಾಗಿ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ಕ್ರೀನ್ ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಫಸ್ಟ್ ಟೈಮ್ ಸ್ಕ್ರೀನ್ ಮುಂದೆ ಬಂದಿರೋದು. ಕೆಲವೊಂದು ವಿಡಿಯೋಸಲ್ಲಿ ಕ್ಲಿಪ್ಪಲ್ಲಿ ನನ್ನ ಫೇಸ್ ತೋರಿಸಿದ್ದಾರೆ. ನನ್ನ ಮಕ್ಕಳು ಅಲ್ಲಿ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿದ್ದಾರೆ. ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋಸ್ ಹಾಕಿದ್ದೀನಿ, ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ನನ್ನ ರೆಸಿಪೀಸ್ ಇಷ್ಟ ಆದರೆ ಕಮೆಂಟ್ ಹಾಕಿ, ಲೈಕ್ ಹಾಕಿ. ನನ್ನ ಚಾನಲ್ನ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ರೆಸಿಪೀಸ್ ಭಾಳ ಜನ ನೋಡ್ತಾ ಇದ್ದಾರೆ, ಆದರೆ ಯಾರು ಯಾವುದೇ ರೀತಿ ಕಮೆಂಟ್ಸ್ ಆಗಲಿ ಲೈಕ್ ಆಗಲಿ ಕೊಡ್ತಾ ಇಲ್ಲ. ಇನ್ನು ಮುಂದೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ಸು ಕಮೆಂಟ್ಸು ವೆಯ್ಟ್ ಮಾಡ್ತಾ ಇರ್ತೇನೆ. ಹೀಗೆ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching.